Hi guys.
ಹೆಸರು ಕಾಳು ಖೀರು, ಕೋಸಂಬರಿ, ಬಜ್ಜಿ, ವಡೆ, ವಡೆ ಅಲ್ಲ ಇದು ಇಡ್ಲಿ, ಸಾರಿ ಇಡ್ಲಿ. ಓ ಸೂಪರ್.
ವಾ ಸಕ್ಸಸ್ ಜೋರೊಳಗೆ ಬಿತ್ತು.
ಆ ಸಖತ್ತಾಗಿ ಡೆಕೋರೇಷನ್ ಮಾಡಿದ್ದಾರೆ. ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತೇನು ಸ್ಪೆಷಲ್ ಅಂತ ಅಂತ ಹೇಳಬೇಕು ಅಂದರೆ, ಸೊ ಇವತ್ತು ಬೇಲೂರಲ್ಲಿ ಜಾತ್ರೆ ಇದೆ, channakeshavaswami ದು. ಎಲ್ರಿಗೂ ಗೊತ್ತೇ ಇರುತ್ತೆ, ಅದು ಫೇಮಸ್ ಜಾತ್ರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ರೆಡಿಯಾಗಾಯಿತು, ಮನೇಲಿ ಪವರ್ ಇಲ್ಲ, ತುಂಬ ಕಷ್ಟಪಟ್ಟು ರೆಡಿಯಾಗಿದ್ದೀವಿ. ಇದು ನಮ್ಮ ಡಿಂಪು. ನಮ್ಮ ಡಿಂಪು ಏನು ರೆಡಿಯಾಗಿದ್ದಾನೆ, ಸಿಂಪಲಾಗಿ ಕಾಣಿಸ್ತಿದ್ದಾನೆ.
ಅವನ ಆಟದಲ್ಲಿ ಬರ್ತಿಲ್ವಲ್ಲ, ನಾನು ಏನು ಮಾಡಲಿ?
ಆಟೋಗೆ ಫೋನ್ ಮಾಡಿದ್ದೀವಿ ಹೋಗೋಣ ಅಂತ, ಆಟೋ ಇನ್ನೂ ಬಂದೇ ಇಲ್ಲ. ಹತ್ತುವರೆಗೆ ತೇರಿರೋದು, ಆಲ್ರೆಡಿ ಆಗೋಗಿರುತ್ತೆ ಅನಿಸುತ್ತೆ. ಎಷ್ಟು ಟೈಮು ಪಾಪು? ಹತ್ತು ಇಪ್ಪತ್ತೆಂಟು. ಎರಡು ನಿಮಿಷ ಟೈಮ್ ಇದೆ. ಅಷ್ಟರೊಳಗೆ ಬಂದರೆ ಹೋಗ್ತೀವಿ, ತೇರು ನೋಡ್ತೀವಿ, ಇಲ್ಲ ಅಂದರೆ ತೇರು ಆಗೋಗಿರುತ್ತೆ. ಅಲ್ಲಿಂದ ಬಂದಿದ್ದೀನಿ ತೇರು ನೋಡೋಕ್ಕೆ ಅಂತ. ಬೇಗ ಫೋನ್ ಮಾಡೇ. ಕೋಡಂಗಿ ಥರ ಕಾಣ್ತಾಳೆ.
ನಾನು ಏನು
ಆಟೋ ಎಲ್ಲಿ ಬರ್ಲಿಲ್ಲ?
ಎಷ್ಟು? ಹತ್ತುವರೆಗ ಹತ್ತು ಮುಕ್ಕಾಲಿಗ ಆಗೋಯ್ತಾ? ಇಲ್ಲ ಆದ್ರೆ ತೇರ್ ಬಂದ್ ನಿಲ್ಲದ್ ನೋಡ್ಬೋದು. ಇದು ದೇವ್ರಿಗೆ.
ಅದ್ ಮೇಲ್ ಹಾಕ್ಬೇಕಾ ತೇರ್ ಮೇಲೆ?
ಹ್ಮ್ ತೇರಿಗೆ ತೇರ್ ಬಂದಾಗ ತಿರುಗಿ ಕೈ ಮುಗಿಬೇಕು ಮಗ್ನೆ. ಹತ್ರ ಬಂದಾಗ ಕಾಣುತ್ತೆ ಆಯ್ತಾ? ಏನ್ ದೂರ ಅಲ್ಲಿಂದ ಏನ್ ನೋಡ್ಬೇಕು ಅಂತ ಏನಿಲ್ಲ.
ಆಯ್ತಾ? ಚಿನ್ನು ಮಾಮಿ ಕೈ ಮುಗಿ, ಕೈ ಮುಗಿ ಮಾಮಿಗೆ, ಮಾಮಿ ಕೈ ಮುಗಿಯವ ಮಾಮಿ.
ಬೇರೆ ಸೈಡ ಬೇರೆ ಸೈಡಲ್ಲಿ ಓದಿದ್ದೆ ಅಂತ ನೋಡಿ.
ಎಲ್ರು ಈ ಕಡೆ ತಳ್ತಾರ ನೋಡಿ ಇವಾಗ.
ಎಲ್ಲ ಬಂದ್ರು ಈಗ ಹಿಂದೆ ತಳ್ತಾರೆ.
ನಾಳೆ ಫುಲ್ ಒಂದ್ ರೌಂಡ್ ಬರುತ್ತಲ್ವಾ?
ಫುಲ್ ರೌಂಡ್ ನಾವು ನೋಡಕ್ಕಾಗಲ್ಲ, ಎಲ್ಲಾರು ಒಂದ್ ಮೂಲೆಯಲ್ಲಿ ನಿಂತ್ಕೊಂಡು ಇಷ್ಟೇ ನೋಡಕ್ಕಾಗಲ್ಲ.
ಫುಲ್ ಯಾಕೆ ನೋಡಕ್ಕಾಗಲ್ಲ?
ಅದ್ರ ಸುತ್ತ ಬರ್ತೀಯಾ?
ಬರ್ಬೋದು. ಬಿಸ್ಲೇ ಇಲ್ಲ ಈ ತರ ಶೆಕೆ. ಬಿಸ್ಲಿದ್ದಿದ್ರಂತೂ ನಿಲ್ಲಕ್ಕೆ ಆಗ್ತಿರ್ಲಿಲ್ಲ ಅನ್ಸುತ್ತೆ. ಚಿನ್ನ, ಚಿನ್ನಮ್ಮ, ಚಿನ್ನಮ್ಮ, ಮಾಮಿಕಿ ಜೈ ಅನ್ನು, ಮಾಮಿಕಿ ಜೈ ಅನ್ನ, ಮಾಮಿಕಿ ಜೈ. ನಮಸ್ಕಾರ ಅಲ್ಲ, ಜೈ ಮಾಡು. ಜೈ ಮಾಮಿಕಿ ಜೈ.
ಸುಮ್ನೆ ನಿಂತಾರ ಕಣೆ.
ಎಲ್ರು ಸುಮ್ ನಮ್ಮಂಗೆ ಎಲ್ರು ಸುಮ್ನೆ ನಿಂತಿದ್ದಾರೆ. ಹಂಗ್ ಕಾರ್ನರ್ ಆ ಸೈಡ್ ಹೋಗೋಣ.
ಅಲ್ಲೋಗಕ್ಕಾಗಲ್ಲ, ಇಲ್ಲೋ ಇಲ್ಲೇ ಹೋಗ್ತಿದಾರ ನೋಡು.
ತೇರ್ ನೋಡಾಯ್ತು, ಮನೆಗ್ ಹೋಯ್ತಾ ಇದೀವಿ.
ನೇರ ದರ್ಶನದ ವ್ಯವಸ್ಥೆ ಇರುತ್ತದೆ. ಕಚೇರಿಯ ಮುಂಭಾಗದಲ್ಲಿ ವಿಶೇಷ ದರ್ಶನದ ಕೂಪನ್ ಪಡೆದು ಶ್ರೀಯವರ ನೇರ ದರ್ಶನ ಮಾಡುವುದು.
ಇಲ್ಲಿ ಕಾರ್ನರ್ ಅಲ್ಲಿ ತೇರ್ ನಿಲ್ಸಿದ್ದಾರೆ. ಇದು ದೇವಸ್ಥಾನ ಎಲ್ರು ನೋಡಿರ್ತೀರ, ಯಾರು ನೋಡಿರಲ್ಲ ಅವ್ರಿಗೆ. ಅದೇನ್ ದೇವ್ರ ಪೂಜೆ ಮಾಡ್ಸಕ್ಕಿವ?
ಹ್ಞೂ, ದರ್ಶನ ಮಾಡಕ್ಕೆ.
ಜನ ಅಷ್ಟೊಂದು ಕಾಣಿಸ್ತಿಲ್ಲ ನಂಗೆ, ಕಡಿಮೆನೆ ಅನಿಸ್ತಿದೆ.
ನಾಳಿಗ್ ಜನ.
ನಾಳೆ ಜನ ಅಲ್ಲ?
ಇವಾಗ ತಂದಿರೋದು ಹೊಸ ಹೂವ, ಹೊಸ ಹೂವ ಮೊಳ ಇಪ್ಪತ್ತು.
ಎಷ್ಟು?
ಇಪ್ಪತ್ತು ರೂಪಾಯಿ.
ಇದೊಂದ್ ಇಪ್ಪತ್ತು ರೂಪಾಯಿ ಕೊಡಿ. ಐವತ್ತಿದೆ ಕೊಡು.
ಬಾ
ಮಳ ಇಪ್ಪತ್ತು, ಮಳ ಇಪ್ಪತ್ತು. ಇನ್ನು ಇಪ್ಪತ್ತಾ?
ದಿಂಬಿಲ್ಲ.
ಇಲ್ಲೇ ಇದ್ದಾನೆ ಪಿಂಪು, ಇಲ್ಲೇ ಇದ್ದಾನೆ ಪಿಂಪು. ಎಷ್ಟು? ನೂರು ರೂಪಾಯಿ.
ಏನ್ ತಗೊಂಡ್ರು ನೂರು ರೂಪಾಯಿ ಅನ್ಸುತ್ತೆ.
ನೂರು ರೂಪಾಯಿ.
ಬೇಲೂರಂಗ್ ಏನ್ ಇಸ್ಕೋಬೇಡ ಅಂತ ಹೇಳ.
ವಾವ್,
ಮನೇಲಿ ಇದೇ ತರದ ಎರಡು ಇದಾವಲೆ.
ಏನ್ ಬೇಕು?
ಆನೆ ಅಂತ ಬಂದಿದೆ. ಆನೆ ನೋಡ್ಬಿಟ್ಟು ಕೆಳಗೆ ಇಳದ್ಬಿಟ್ನಲ್ಲ.
ಅವ್ರಿನ್ನೂ ಈಗ ಆಗ್ತಾ ಇದ್ದಾರೆ. ಏನು ತಗೊಂಡಿಲ್ಲ, ಮಜ್ಜಿಗೆ ಒಂದ್ ಕುಡಿದ್ವಿ ಅಷ್ಟೆಲ್ಲ. ಹಂಗೆ ಹೋಗ್ತಾ ಇದೀವಿ. ಕೈಯಲ್ಲಿ ಒಂದ್ ರೂಪಾಯಿ ಕಾಸು ತಗೊಬಂದಿಲ್ಲ, ಜಸ್ಟ್ ತೇರ್ ನೋಡೋಣ ಅಂತ ಬಂದಿದ್ವಿ ಅಷ್ಟೇ. ಏನ್ ತಗೋತೀಯ?
ನಾನೇನು
ಅಲ್ಲಿ ದುಡ್ಡೇ ಇಲ್ಲ ಕೈಯಲ್ಲಿ, ಬಾ. ಒಂದ್ ರೂಪಾಯಿ ದುಡ್ಡು ತಗೊಬಂದಿಲ್ಲ. ಸುಮ್ನೆ ನೋಡ್ಕೊಂಡು ಹೋಗ್ತಾ ಇದೀವಿ ಏನೇನ್ ತಗೋಬೇಕು ಅಂತ ಐಡಿಯಾ ಮಾಡ್ಕೊಂಡು. ಸಂಜೆ ಬಂದು ಇನ್ನೂ ಹಾಕಿಲ್ಲ, ಇನ್ನೂ ಅಂಗಡಿಗಳು ಸುಮಾರು ಹಾಕಿಲ್ಲ.
kannada
ಸಂಜೆ ಬಂದು ಏನೇನ್ ಬೇಕು ಎಲ್ಲ ತಗೊಂಡು ಶಾಪಿಂಗ್ ಮಾಡ್ಕೊಂಡು ಹೋಗ್ತೀವಿ. ವಾವ್ ಡಾಲು, ವಾವ್.
ನೋಡಲ್ಲಿ ವ್ಯಾನಿಟಿ ಬ್ಯಾಗ್
ಅಮ್ಮ ಬಿದ್ದೋಗುತ್ತೆ.
ಬಿದ್ದೋಗುತ್ತಂತೆ ಬಾ.
ಅವನಿಗೆ ಅಮ್ಮ ಬೇಡ, ಯಾರು ಬೇಡ.
ಎಲ್ಲ ತಾನ್ ತಾನ್ ಬೀಳಿಸ್ತಾವನಲ್ಲಿ.
ನಮ್ ಪಾಪ ಎಲ್ಲಿ ಗೊಂಬೆ ನೋಡ್ತಾನೆ ಅಲ್ಲಿ ಓಡೋಗ್ತಿದ್ದಾನೆ, ನಿಲ್ತಾನೆ ಇಲ್ಲ. ಎಲ್ಲಿಗೆ ಹೋಗ್ತೀಯಾ? ಇಲ್ಲೇ ಬಿಟ್ಟಾಗೆ ಅವನ್ನ. ಎಲ್ಲರೂ ಏನ್ ತಗೋತಿದ್ದಾರ ಬಿಡ್ತಿದಾರ, ಖಾರ ಪುರಿ ಮಾತ್ರ ಮಿಸ್ ಮಾಡ್ತಿಲ್ಲ. ಬರೀ ಪುರಿ ಖಾರ ಸಾಕಾ?
ಹ್ಮ್ ಒಂದ್ ಐವತ್ ರೂಪಾಯಿ ತಗೊಳ್ಳಿ. ಅದು ನೂರ ಇಪ್ಪತ್ತು ಗ್ರಾಮ್ ಖಾರ ತಗೊಳ್ಳಿ. ಇದಕ್ಕೆ ಮೈಸೂರು ಪಾಕು ಜಿಲೇಬಿ ಮಿಕ್ಸ್ ಇರುತ್ತೆ, ಎಪ್ಪತ್ತು ರೂಪಾಯಿ.
ಅವರೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಎಲ್ಲ ಕಡೆ ಮಜ್ಜಿಗೆ ಬಿಟ್ರೆ ಇನ್ನೇನು ಕೊಡ್ತಾನೆ ಇಲ್ಲ. ಊಟ ಕೊಡ್ತಿದ್ರಲ್ಲ, ಯಾಕೆ ಊಟ ಕೊಡ್ತಿಲ್ಲ? ಮುಗ್ದೋಯ್ತಾ?
ಇದೆಲ್ಲ ಜಂಗುಳಿ ಅವಾಯ್ಡ್ ಮಾಡಕ್ ಆಗಲ್ಲ ಅಂತ.
ಜಾತ್ರೆ ಮುಗೀತು ನಮ್ದಿಷ್ಟೇ, ನಮ್ ಜಾತ್ರೆ ಮುಗೀತು.
ಊಟ
ಕಡೆಗೆ ಹೋಗಕ್ಕಾಗಲ್ಲ. ಅಲ್ಲಿ ನೋಡಿ ಟ್ರಾಫಿಕಾ ಎಷ್ಟೊಂದಿದೆ ಅಂತ.
ಮನೆಗೆ ಹೋಗಕ್ಕಾಗಲ್ಲ ಇವತ್ತು.
ಮನೆಗೆ ಹೋಗಕ್ಕೆ ನಡ್ಕೊ ಹೋಗ್ಬೇಕಷ್ಟೇ.
ನಡ್ಕಂಡಿ ಮಗ ಎತ್ಕೊಂಡು ನನ್ ಕೈಲಿ ಹಾಕಲ್ಲ, ಇಲ್ಲೇ ಕೂತ್ಕೊತೀನಿ.
ನಮ್ಮ ಮನೇಲಿ ನಮ್ಮ ಮಕ್ಳದ್ದು ಒಂದು ಮಿನಿ ಡ್ರಾಮಾ ನಡೀತಾ ಇತ್ತು. ದೊಡ್ಡ ಡ್ರಾಮಾ ಇನ್ನು ಜಾತ್ರೆಲಿ ತೋರಿಸ್ತೀನಿ, ಬಟ್ ಈ ಮಿನಿ ಡ್ರಾಮಾ ನೋಡ್ಕೊಬನ್ನಿ. ಅದ್ರಗಿಂತ ಇದು ಮಾತ್ರ ಮಜವಾಗಿತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಆಮೇಲೆ ವೆನಿಲಾ ಐಸ್.
ಬಾ ಇಲ್ಲಿ ಬಾ. ಹ್ಮ್, ಬಾ. ವೆನಿಲಾ ಎಷ್ಟು? ಹತ್ತು ರೂಪಾಯಿದು ಒಂದು ಐದು ಕೊಡಿ ವೆನಿಲಾ ಹತ್ತು ರೂಪಾಯಿದು ಒಂದು. ಹ್ಞೂ ಆಮೇಲೆ ಆಮೇಲೆ ಕಪ್ ಕೊಡಿ, ಹತ್ತು ಕಪ್ ಕೊಡಿ. ಹ್ಞೂ ಹ್ಞೂ ಆಮೇಲೆ ಎರಡು ಲೀಟರ್ ಜೀರಾ ಜೀರಾ ಜ್ಯೂಸ್ ಕೊಡಿ. ಎರಡು ಲೀಟರ್ ಜೀರಾ ಜ್ಯೂಸ್ ಕೊಡಿ. ಇನ್ನೊಂದು ಕೊಡಿ, ಇನ್ನೊಂದು ಕೊಡಿ. ಸಾಕು. ಎಷ್ಟಾಯ್ತು? ಐನೂರು. ತರ್ಟಿ ಇಷ್ಟು ತಗೊಳ್ಳಿ. ಆಮೇಲೆ ನೂರು ಕೊಡಿ. ಬಾ. ಜ್ಯೂಸು ನೋಡಿ ಹೊಟ್ಟೆ. ಹಾಂ, ಮನೆ ಮೇಲೆ ನಿಂತ್ಕ ತಿರುಗಿಸ್ತೀನಿ. ಮನೆ ಮೇಲೆ ನಿಂತ್ಕ ತಿರುಗಿಸ್ತೀನಿ. ಹಾಂ, ಬಾ ಬಾ ಬಾ. ಮನೆ ಬೇಡ. ಗಟ್ಟಿ ಕುತ್ಕೊಂಡ ಕುತ್ಕೊಂಡ ಅಣ್ಣ, ಕಾಲು ಅಗಲ ಮಾಡು, ಅಗಲ ಮಾಡು. ನಡಿ ಬರ ಬನ್ನಿ. ಫ್ರಿಜ್ ಅಲ್ಲಿ ಅಲ್ಲಿ ಫ್ರಿಜ್ ಇಟ್ಟು ಇಲ್ಲಿ ಇಲ್ಲಿ ಫ್ರಿಜ್ ಇಲ್ಲಿ. ಹಾಂ, ನಿಲ್ಸ್ಕೊಳ್ಳೋಣ. ಗಾಡಿ ನಿಲ್ಸೋಣ, ಗಾಡಿ ನಿಲ್ಸೋಣ. ನೀವು ಹಂಗೆ ಹೋಗ್ಬಾರ್ದು. ಇಲ್ಲ, ಐಸ್ ಕ್ರೀಮ್ ಕೊಡೋಣ ಅವಳಿಗೆ. ಐಸ್ ಕ್ರೀಮ್ ಬಾ, ಐಸ್ ಕ್ರೀಮ್. ಚಿಚ್ಚಿ ಚಿಕ್ಕಿ ಐಸ್ ಕ್ರೀಮ್. ಚಿಕ್ಕಿ ಆಟಿ
ಹ್ಮ್
ದಿನ. ಹಾ, ನಾವು ತಿನ್ನೋಣ.
ಸೂಪರ್.
ಬಾ.
ಹಾಯ್ ಗಾಯ್ಸ್, ಹಬ್ಬದ ಊಟ ಆಗ್ತಿದೆ. ಹಬ್ಬ ಅಂದರೆ ಅದೇ ಜಾತ್ರೆ ಇತ್ತಲ್ಲ, ಸೊ ಆ ಹಬ್ಬದ ಊಟ. ಹೆಸ್ರು ಕಾಳು ಖೀರು, ಕೋಸಂಬರಿ, ಬಜ್ಜಿ, ವಡೆ, ವಡೆ ಅಲ್ಲ ಇದು ಇಡ್ಲಿ, ಸಾರಿ ಇಡ್ಲಿ ಮತ್ತು ಗೊಜ್ಜು.
ಇದು ಯಾವ್ದು ಹಣ್ಣು ತುಪ್ಪದ?
ಹಣ್ಣು ತುಪ್ಪನ ಯಾರಕ್ ಮಾಡಿದ್ರಿ?
ಸಂಖ್ಯೆ ಸಣ್ಣ.
channakeshavaswamiಗ? ಯಾರು ಮಾಡ್ಕೊಂಬಂದಿದ್ದು?
ಹ್ಮ್ ಊರಟ್ಟಿಲಿ.
ಊರಟ್ಟಿಲ್ ಮಾಡ್ಕೊಡ್ತಾರಾ? ಶಾಪಿಂಗ್ ಹೋಗ್ತಾ ಇದ್ದೀವಿ. ಏನೇನು ತಗೋಬೇಕು ಅಂತ ಗೊತ್ತಿಲ್ಲ, ಜಸ್ಟ್ ನೋಡ್ಬಿಟ್ಟು ಏನಾದರೂ ಇಷ್ಟ ಆದರೆ ತಗೊಂಡು ಬರೋಣ ಅಂತ. ಸೊ ಹಗಲು ಟೈಮ್ ಹೋದರೆ ತುಂಬ ಬಿಸಿಲಿರುತ್ತೆ, ಬಿಸಿಲಿಲ್ಲ ಅಂದ್ರೂ ಸಿಕ್ಕಾಪಟ್ಟೆ ಸೆಕೆ ಇರುತ್ತೆ. ಅದಕ್ಕೋಸ್ಕರ ಸಂಜೆ ಹೋಗ್ತಾ ಇದ್ದೀವಿ. ಸಂಜೆ ಹೋದರೆ ಅಟ್ಲೀಸ್ಟ್ ಕೂಲಾಗಿರುತ್ತೆ, ಹಾಗಾಗಿ ಆರಾಮಾಗಿ ಹೋಗಿ ತಗೊಬರ್ಬೋದು ಅಂತ. Let's go. Hi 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 hi.
ಮತ್ತೆ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ,
ಜಾತ್ರೆಗೆ ಹೋಗ್ತಾ ಇದ್ದೀವಿ, ಆದ್ರೆ ಆಟೋನೇ ಬಂದಿಲ್ಲ.
ಕರ್ಕೊ ಹೋಗ್ತೀಯಾ? ಕೈ ಹಿಡ್ಕೊಂಡು
ಆಟೋ ಬರೋವರೆಗೂ ಹೋಗಕ್ಕಾಗಲ್ಲ.
ಹೋಯ್ತೀಯಾ?
We are waiting for auto. Auto ಬಂದಮೇಲೆ ಹೋಗ್ತೀವಿ. ಏನೇನು ತಗೋತೀವಿ ಅಂತ ತೋರಿಸ್ತೀವಿ. Let's go.
ಆಟ ಸಾಮಾನು
ನೈಟ್ ನೋಡೋದಕ್ಕೆ ಮಾತ್ರ ಸಖತ್ತಾಗಿದೆ.
Colour colour.
ಅದ್ ಬ್ಲ್ಯಾಕ್ ಅಲ್ಲಿ ಚೆನ್ನಾಗಿದೆ ನೋಡು.
ಹಾ, ಚೆನ್ನಾಗಿದೆ ಅಲ್ಲ?
ಅಮ್ಮ, ಅಮ್ಮ,
ಹ್ಮ್ ಯಾವ್ದು? ಎಲ್ಲೋ
ಅಷ್ಟು ದೊಡ್ಡದೇನಕ್ಕೆ ನಿನಗೆ?
ಅಷ್ಟು ದೊಡ್ಡದೇನಕ್ಕೆ? ಚಿಕ್ಕ ಮಕ್ಳು ಇದು ಹಾಕೊಳೋದು.
ತಡಿ ಆಗುತ್ತಾ?
ಹಾ, ನಿಂಗೊಂದು ಅಣ್ಣಗೊಂದು.
ಎಲ್ಲ ತಿರುಗು. ಹಾ, ಸೂಪರ್, ಚೆನ್ನಾಗಿ ಕಾಣಿಸ್ತಿದೆ.
ಇಲ್ಲೊಂದು ಕೊಡು ಕೆಳಗಡೆ. ಅಲ್ಲಿ ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ.
ಓ ಸೂಪರ್.
ಹಾ, ಸೂಪರ್. ಹಾ, ಸೂಪರ್ ಮಗ್ನೆ ನೀನು.
ಚಿನ್ನು ಕಾಣಿಸ್ತಿದ್ಯಾ? ನಾನು ಇಲ್ಲಿ ಕಾಣಿಸ್ತಿದ್ದೀನಾ?
ಇದ್ ನೋಡು navi, ಇದು.
ಎಲ್ಲ ವಾ, ಚೆನ್ನಾಗಿದೆ, ಚೆನ್ನಾಗೈತೆ ಇದು. ಅದು ಇದು ಸೇಮ್ ಅಲ್ಲ?
ಹಾ,
ಸೂಪರ್. ಎಲ್ಲ ವಿಶು ವಿಶು
ಅಮ್ಮ, ಹ್ಯಾಟು.
ಇನ್ನೊಂದ್ ತಳನಾ?
ತಗೊಂಡ್ವಿ. ಈ ಚೋಕರ್ ತಗೊಂಡ್ವಿ
ಚೆನ್ನಾಗಿ ಕಣ್ಣವಿ.
ಅಲ್ವಾ?
ಹ್ಮ್ ಅದು ಕಿತ್ಕೋಗುತ್ತೆ ಅನ್ಸ್ತೀನಿ.
ಏನಾದ್ರು ಬೇಕಾ?
I don't want anything. ನಾವು ಇರೋವೇ ಸಾಕು, ಏನು ಬೇಡ.
ಇದ್ ಕೊಡಿ. ಆ ಚೆನ್ನಾಗಿದೆ. ನನ್ ಕೈ ಚೆನ್ನಾಗ್ ಕಾಣುತ್ತಾ?
ಹಾಕನ್.
ಚೆನ್ನಾಗ್ ಕಾಣುತ್ತಾ ಗೈಸ್? ಚೆನ್ನಾಗಿದೆ, ಬಟ್ ನನಗ್ ಲೂಸ್ ಆಗ್ತಿದೆ. ನಾನೆಲ್ಲ ಹಾಕೊಂಡು ಹೋಗ್ಲಿ ಮೆಟಲ್, ನೀನ್ ತಗೋ.
ಚಿಕ್ಕಿ ತೋರ್ಸಿಲ್ಲ ನಿನ್ ಕೈ ಇದು. ಇದು ಹೊಸ ತಂಡ.
ಇದು ಅಲ್ಲಿ ತಗೊಂಡಿದ್ದು.
ಎಲ್ಲಿ?
ಇದ್
ಬೆಂಗಳೂರಲ್ಲಿ.
ಹ್ಮ್
ಚೆನ್ನಾಗಿತ್ತು ಕಣೆ ಇದು.
ದೊಡ್ಡದಾಗಲ್ವಾ?
ಹಾ
ದೊಡ್ಡದಾಗಲ್ವಾ?
ತಗೊಳ್ಳಿ. ಇದಕ್ಕಿಂತ ಸ್ಮಾಲ್ ಸೈಜ್ ಬರಲ್ವಾ? ಇದಕ್ಕಿಂತ ಚಿಕ್ಕದ ಸೈಜ್. ಇದ್ರೊಳಗೆ ಬ್ಯಾಗ್ ಒಳಗೆ ಒಂಚೂರು ಲೈಟ್ ಬಿಡು. ಹ್ಮ್, ನೀನ್ ಮಾಡು. ತಗೊಳ್ಳೋಣ ಇದೊಂದು.
ಹಾ ತಗೋ.
ಬೇಕಾ? ಅದೇ ಭಯನೇ ಆಗ್ಲಿಲ್ಲ.
ಇವನಿಗೆ ಇವನಿಗೆ ಹಾಕ್ಬೇಕು ಭಯ ಆಗಕ್ಕೆ.
ವಿಶ್ವ ಇಲ್ಲಿ ಚಿಕ್ಕಿ ಕಚ್ಚು, ಚಿಕ್ಕಿ ಕಚ್ಚು.
ಅಷ್ಟೇ. ಎಷ್ಟು? ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ತೋರಿಸ್ತೀನಿ, ನನ್ನ ಹೈಟಿಗೆ ನನಗೆ ತೋರ್ಸಕ್ಕೆ ಆಗಲ್ಲ. ನಮ್ಮ ಅಕ್ಕ ಬಳೆ ತೊಡಸ್ಕೋತೀನಿ ಅಂದ್ಲು, ಅದಕ್ಕೆ ಬಂದಿದೀವಿ. ಡಾರ್ಕ್ ಬೇಕಾ ಇಲ್ಲ ಲೈಟ್ ಬೇಕಾ?
ಡಾರ್ಕ್ ಬೇಡ, ಲೈಟ್. ಈ ಕಲರ್ ಹಾಕೊಳ್ಳ.
ಅಯ್ಯೋ ಬೇಡ.
ಇದು
ಹಾ ಚೆನ್ನಾಗಿದೆ ಅದು,
ಈಗ ತೊಡ್ಕೊಳ್ತೀನಿ, ತೋಡ್ಸ್. ಇದು ಹ್ಮ್
ಚೆನ್ನಾಗೈತೆ. ನನ್ನ ಹತ್ರ ಬರಲ್ಲ ನೀನು. ಗ್ಲಾಸ್ ಎಲ್ಲ ಕನ್ನಡಕ ಏನ್ ಮಾಡ್ದೆ?
ಇಪ್ಪತ್ತು ರೂಪಾಯಿಂದು ಇದು ಸಿಕ್ತು, ಐವತ್ತು ರೂಪಾಯಿ ಕನ್ನಡಕ್ಕೆ ಹೋತು.
ಕನ್ನಡಕ ಹಾ ಅದೇ ಕಳೆದಾಕ್ದ ಕನ್ನಡಕನ.
ಅರ್ಧ ಅರ್ಧ ಹಾಕಿ.
ಜಾತ್ರೆಲಿ ಬಳೆ ತೊಡಸ್ಕೋಬೇಕು ಅಂತ ಇಷ್ಟಪಟ್ಲು.
ಚಿನ್ನು, ಯಾವ ಗ್ಯಾಪಲ್ಲಿ ಎರಡ್ ಬಳೆ ತೆಗ್ದು ಕೈಗೆ ಹಾಕೊಂಡ? ಆ ಬಳೆ ತಗೊಂಡಿದೀಯಾ? ಕಳ್ಳ ಕಳ್ಳ ನೀನು, ಕಳ್ಳ ಕಳ್ಳ. ನಾಟಕ ಸ್ಟಾರ್ಟ್ ಆಗಿದೆ, ನಾಟಕ ಮಾಡ್ತಾ ಇದ್ದಾರೆ.
ನಾನು ಆ ಹುಡ್ಗನ್ ಕೈ ಹಿಡ್ಕತಿದ್ದೀನಿ, ಆ ಹುಡ್ಗ ಕಿತ್ಕೊಂಡ್ ಹೋಯ್ತು.
ಇಲ್ಲಿ ಹಣ್ಣುಕಾಯಿ ಹಣ್ಣುಕಾಯಿ ಉದ್ದಕ್ಕೂ ಇಟ್ಟವ್ರೆ ನೋಡು.
ಶ್ರೀಯುತ ಕೇಶವೇಗೌಡರು.
ಮೂರ್ತಿ ಎತ್ಕೊಂಡ್ಬಂದು ತೇರ್ ಮ್ಯಾಕ್ ಇಡ್ತಾರ, ಕಲ್ಲಲ್ಲಿ ಕೆತ್ತಿರೋ ಮೂರ್ತಿಯ.
ಓ, ಇದು ಸಪ್ರೇಟಾ? ಇಲ್ಲೂ ಅಲ್ಲಿ
ವಾ, ಸಕ್ಸಸ್! ಜೋರೊಳಗೆ ಬಿತ್ತು ನಿಜ.
ನೋಡಿ ಸ್ಲಿಪ್ಪರ್ಸ್ ಎಲ್ಲ ಬಿಟ್ಟಾರ ನೋಡಿ ಇಲ್ಲಿ.
ನಡಿ.
ಹೋಗೋಣ.
ಆ ಸಖತ್ತಾಗಿ ಡೆಕೋರೇಷನ್ ಮಾಡಿದ್ದಾರೆ.
ಎಲ್ಲ ಕ್ಲೋಸ್ ಬಾ,
ಎಲ್ಲ ಕ್ಲೋಸೇ, ಯಾವುದು ಓಪನ್ ಇಲ್ಲ. ಇದು ಓಪನ್ ಇರ್ಬೋದು ಅನ್ಸುತ್ತೆ ಈ ದೇವ್ರು.
ಅದು ಕ್ಲೋಸೇ ನಡಿ.
ಹೌದಾ? ಹುಷಾರಂತೀಯ? ಅದೇ ಬೇಕಾ? ಅಬ್ಬಾ, ಓಡಾಡಿ ಓಡಾಡಿ ಸುಸ್ತಾಗಿ ರೆಸ್ಟ್ ತಗೋತಾ ಇದ್ದೆ. ನಾನು ಒಬ್ಳೇ ಹಣೆಗೆ ಇಟ್ಟಿರೋದು, ಇವ್ರು ಯಾರು ಇಟ್ಟಿಲ್ಲ.
ಹಾಯ್ ಅನ್ನು. ಊಟ ಆಯ್ತಾ?
ಆಯ್ ಆಹಾ, ಊಟ ಆಯ್ತಾ ಅನ್ನು?
ಹ್ಞೂ, ಅವಂದು ಆಯ್ತಂತೆ.
ಕಾಫಿ ಆಯ್ತಾ?
ಕಾಫಿ ಆಯ್ತು.
ಹಾಲ್ ಕುಡ್ದಾ? ಬಿಸಿ ತಿಂದ ತಿಂದ?
ಹ್ಮ್.
ಊಟ ಆಯ್ತು. ಅನ್ನ ತಿಂದ? ಅನ್ನ ಆತು. ಅದಕ್ಕೆ ರೆಸ್ಟ್ ಮಾಡ್ತಾ ಕೂತಿದೀವಿ ಇಲ್ಲಿ ಅಲ್ವೇನ್ ಪಾಪು? ದರ್ಶನ ಮಾಡಕ್ಕೆ ಗರ್ಭಗುಡಿ ಕ್ಲೋಸ್ ಮಾಡಿದ್ದಾರೆ, ಅದಕ್ಕೆ ಹಂಗೆ ಹೋಗ್ತಾ ಇದ್ದೀವಿ.
ನಮ್ಮ ಅಕ್ಕ ಆಲ್ರೆಡಿ ನನ್ ಬಿಟ್ಟು ಹೋಗಿದ್ದಾಳೆ. ಸ್ಲಿಪ್ಪರ್ ಎಲ್ ಬೇಕಲ್ಲೇ ಬಿಸಾಕ್ ಬಂದಿದ್ದೀವಿ. ಯಾರಾದ್ರೂ ಮೆಸ್ಸಿ ಮಾಡಿದ್ರೆ ಹುಡ್ಕೋ ಕಷ್ಟ ಆಗುತ್ತೆ.
ನೀನಿದೀಯ ನೋಡು ಸೈಡಲ್ಲಿ.
ಎಲ್ಲ
ಇಲ್ಲೇ
ಕಾಣಿಸ್ತಿಲ್ಲ.
ಎಲ್ಲಿದಿ? ಈ ಕಡೆ ಸೈಡಲ್ಲಿ ನೋಡೆ.
ಆ ಕರೆಕ್ಟ್. ಎಲ್ಲ ತೋರ್ಸು. ಇಷ್ಟ ಆಯ್ತಾ ಡಿಂಪು? ಬಿಲ್ಲು ಬಾಣ ಇದ್ ನೋಡಲ್ಲ, ಇಲ್ಲೇ ಕಿತ್ತಾಕ್ತಾ ಇದ್ದಾನೆ. ಹೋಗಿ ಹೋಗಿ ಮನೆವರ್ಗು ಹಿಡ್ಕತಾನ. ಮನೆವರ್ಗು ಅದ್ ಇರೋದೇ ಇಲ್ಲ, ಚಾನ್ಸೇ ಇಲ್ಲ ಮನೆವರ್ಗು ಇರಕ್ಕೆ. ಇಲ್ಲೇ ಕಿತ್ ಕೈಲಿ ಹಿಡ್ಕೊಂಡಾಯ್ತು.
ನಾಯಿ ತಲೆ ಮಾತ್ರ
ತಲೆ ಮಾತ್ರ ತಲೆ ಮಾತ್ರ ಕೈ ಕಿತ್ಕೊಂಡ್ ಕೈಲಿ ಹಿಡ್ಕೊಂಡೈತೆ.
ಅಲ್ಲ.
ಅಮ್ಮ ಅಮ್ಮ, ನೀನೇನೋ ನೋಡ್ತಿದ್ದಲ್ಲ ಮೀಶೋದಲ್ಲಿ.
ಆಟಕ್ ದುಡ್ಡು ಅದ್ ಏನಂತ
ಅರಿಶಿನ ಕುಂಕುಮ.
ಯಾವ್ದ್ ನೋಡಿ?
ಗೊತ್ತಿಲ್ಲ, ಅವನು ನಮ್ಮ ನಾವು ಬಂದ ತಕ್ಷಣ ಅವಾರ್ಡ್ ಹೇಳ್ದ.
ಹೌದಾ?
ನಾನು navi ಹಣೆಲ್ಲ ಅಪರ ಕುಂಕುಮ ನೋಡಿ ಹಿಂಗ್ ಹೇಳ್ತಾವನೆ.
ನಾನು ಇಷ್ಟು ದೊಡ್ಡ ಕೈ ಇರೋದ್ ನೋಡೇ ಇಲ್ಲ. ಅರಿಶಿಣ ಕುಂಕುಮ ಅಂತ ಯಾವ ಸಾಂಗ್ ಇದೆ?
ಅಮ್ಮ ಅಮ್ಮ ಅಮ್ಮ.
ಮನೆಗೆ ಹೋಗಕ್ ದುಡ್ಡಿಲ್ಲ, ಆ ಲೆವೆಲ್ ದುಡ್ಡು ಖಾಲಿ ಆಗೈತೆ ಅಂತ ಹೇಳಕ್ ಆಗಲ್ಲ. ಎ ಟಿ ಎಂ ಸಿಗ್ಲಿಲ್ಲ, ವೇಟ್ ಮಾಡ್ತಾ ಇದೀವಿ ಆಟೋ. ಎಲ್ಲ ಮುಗೀತು, ಶಾಪಿಂಗ್ ಏನು ಮಾಡಿಲ್ಲ, ಜಸ್ಟ್ ಏನೊಂದ್ ಸ್ವಲ್ಪ ಚಿಕ್ಕ ಪುಟ್ಟ ತಗೊಂಡ್ವಿ ಅಷ್ಟೇ. ಮನೆಗೆ ಹೋಗ್ತಾ ಇದೀವಿ.
ನಮ್ದೆಲ್ಲ ಬೈಕು ಬಂದ್ಮೇಲೆ ಅವ್ರು ಆಯ್ಕೆ ತಕೊಂಡ್ವಿ.
ಬಾಯ್.
ನನ್ನೊಂದು ಪುಟ್ಟ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಇನ್ನೂ ದೊಡ್ಡದಾಗಿ ಜಾತ್ರೆ ಇತ್ತು, ಬಟ್ ನಾನು ಹೋಗೋಕೆ ಆಗಲಿಲ್ಲ. ತುಂಬ ಬಿಸಿಲಿತ್ತು ಮತ್ತು ನಂಗೆ ಟೈಮ್ ಇರಲಿಲ್ಲ, ಹಾಗಾಗಿ ನಾನು ಹೋಗಲಿಲ್ಲ. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.